ಎಲ್ರಿಗೂ ನಮಸ್ಕಾರ. ನಾನು Narasimma Guruji, ಜ್ಯೋತಿಷ್ಯ, ವಾಸ್ತು, ನ್ಯೂಮರಾಲಜಿಸ್ಟ್ ಮತ್ತು ರೇಖಿ ಹೀಲಿಂಗ್ ಮತ್ತು ಹಿಪ್ನೋಥೆರಪಿಸ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಒಂದು ಸೈಟ್ ಅಥವಾ ಮನೆ ಮಾರಾಟ ಮಾಡಬೇಕು ಅಂದ್ಕೊಂಡಿರ್ತೀರಿ. ಸೊ ಮಾರಾಟ ಮಾಡಬೇಕು ಅಂದರೆ ಅದು ನಿಮಗೆ ತಕ್ಕನಾದ ಬೆಲೆ ಸಿಗೋದಿಲ್ಲ ಅಥವಾ ಕಸ್ಟಮರ್ಸ್ ಬರ್ತಾ ಇರಲ್ಲ. ಆ ಒಂದು ಸಂದರ್ಭದಲ್ಲಿ ಯಾವ ಥರ ಒಂದು ರೆಮಿಡಿನ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಿಮ್ಮ ಒಂದು ಸೈಟ್ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಸೈಟು ಸುತ್ತಲೂ ಏನು ಮಾಡಬೇಕಂತಂದರೆ ನೀವು ಸ್ಟಾರ್ಟಿಂಗಲ್ಲಿ ನೀವು ಸ್ವಲ್ಪ ಅಕ್ಷತೆ ಮಾಡ್ಕೊಳ್ಳಿ. ಅಕ್ಷತೆ ಮಾಡಿಕೊಂಡು, ಇದು ನೀವಷ್ಟಕ್ಕೆ ನೀವೇ ಮಾಡ್ತಕ್ಕಂಥ ರೆಮಿಡಿ. ಸೊ ಅಕ್ಷತೆ ಮಾಡ್ಕೊಂಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ನಿಮ್ಮ ಮನೆ ದೇವರಿಗೆ ಮತ್ತು ಇಷ್ಟ ದೇವರನ್ನ ತಿಳ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡಿಕೊಂಡು ಆ ಸೈಟ್ ಹತ್ರ ತಗೊಂಡೋಗಿ. ಸೈಟ್ ಹತ್ರ ತಗೊಂಡೋಗ್ಬಿಟ್ಟು ಸುತ್ತಲೂ ಅಕ್ಷತೆಯನ್ನು ಹಾಕಿ. ಆಮೇಲೆ ನಿಮಗೆ ಮುತ್ತುಕದ ಎಲೆ, ಅಂದರೆ ಮೊದಲು ನಾವು ಊಟಕ್ಕೆ ಉಪಯೋಗಿಸ್ತಾ ಇದ್ವಲ್ಲ ಮುತ್ತುಕದ ಎಲೆ, ಆ ಮುತ್ತುಕದ ಎಲೆನ ಹಸಿ ಎಲೆ ಹೋಗಿ ಗಿಡದಲ್ಲಿ ದೇವ್ ಮೂಲೆಗೆ ತಿರುಗ್ಕೊಂಡು, ಅಂದರೆ ಸೂರ್ಯೋದಯ ಮತ್ತು ಲೆಫ್ಟ್ ಸೈಡ್ ದೇವ್ ಮೂಲೆಗೆ ತಿರುಗ್ಕೊಂಡು ನಮಸ್ಕಾರ ಮಾಡಿಕೊಂಡು ಬಲಗೈಯಲ್ಲಿ ಕಿತ್ಕೋಬೇಕು. ಆ ಮುತ್ತುಕದ ಎಲೆ ಕಿತ್ಕೊಂಡು ಆ ಒಂದು ಮುತ್ತುಕದ ಮೇಲೆ ಎಲೆನ ನೀವು ನಿಮ್ಮ ಒಂದು ಸೈಟು ಅಥವಾ ಮನೆ ಏನು ಮಾರಾಟ ಮಾಡಬೇಕು ಅಂದ್ಕೊಂಡಿದ್ದೀರಿ ಅದರ ಒಂದು ದೇವ್ ಮೂಲೆಯಲ್ಲಿ ಇಡಬೇಕು. ದೇವ್ ಮೂಲೆಯಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ನಿಂಬೆಹಣ್ಣನ್ನು ಇಡಿ. ನಿಂಬೆಹಣ್ಣು ಇಟ್ಬಿಟ್ಟು ನಿಂಬೆಹಣ್ಣು ಮೇಲೆ ಕರ್ಪೂರ ಇಡಿ. ಕರ್ಪೂರ ಇಟ್ಬಿಟ್ಟು ಅಂಟಿಸ್ಬೇಕು. ಕರ್ಪೂರ ಅಂಟಿಸ್ಬಿಟ್ಟು ಆ ಕರ್ಪೂರ ಉರಿದೋಗೋವರೆಗೂ ಸುಮ್ಮನೆ ಇರಬೇಕು. ಕರ್ಪೂರ ಉರಿದೋಗೋವರೆಗೂ ಸುಮ್ಮನೆ ಇದ್ದು ಮತ್ತು ಅದನ್ನು ನೀವು ಕೈಯಲ್ಲಿ ಒಡಿಬೇಕು. ಒಡೆದು ಬಿಟ್ಟು ಬಂದುಬಿಡಿ. ಸೊ ಈ ಥರ ಬೆಳಗ್ಗೆ 5:30ಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಥರ 3 ಸಲ ಮಾಡಿದ್ರೆ ನಿಮ್ಮ ಸೈಟು ಅಥವಾ ಮನೆ ಆದಷ್ಟು ಬೇಗನೆ ನೀವು ಅಂದುಕೊಂಡಿರೋ ರೇಟಿಗೆ ಮಾರಾಟ ಆಗುತ್ತೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ಮೊಬೈಲ್ ನಂಬರ್ 9482876568, Narasimha Guruji. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿ ನೀವು ವಿಷಯನ ತಿಳ್ಕೊಬೋದು. ಎಲ್ರಿಗೂ ನಮಸ್ಕಾರ.